ಓಂ ಗುರುಭ್ಯೋ ನಮಃ. ಸಿದ್ಧಿವಿನಾಯಕಾಯ ನಮಃ. ಪುರತ್ಕಾವು ಭಗವತಿ ಭಗವಾನ್ ಸದ್ಗುರು ಶ್ರೀಧರಾಯ ನಮೋ ನಮಃ. ಆತ್ಮೀಯ ಪ್ರಿಯ ವೀಕ್ಷಕರೇ, ನಿಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಮಾರ್ಚ್ ತಿಂಗಳ ವೃಷಭ ರಾಶಿಯವರ ಗೋಚಾರ ಮಾಸ ಭವಿಷ್ಯವನ್ನು ವೃಷಭ ರಾಶಿಯವರಿಗಾಗಿ ಈಗ ವೃಷಭ ರಾಶಿಯವರಿಗೆ ಯಾವ ಯಾವ ಶುಭ ಯಾವ ಯಾವ ಅಶುಭ ಫಲ ಇದೆ ಎನ್ನುವುದನ್ನು ಗೋಚಾರದ ಗ್ರಹಸ್ಥಿತಿಯಲ್ಲಿ ತಿಳ್ಕೊಳ್ಬೇಕು. ಮೊಟ್ಟ ಮೊದಲನೇದಾಗಿ ಈ ಒಂದು ತಿಂಗಳಲ್ಲಿ ಶುಕ್ರ, ರವಿ, ಬುಧ ಈ ಮೂರೂ ಗ್ರಹಗಳು ತಮ್ಮ ಸ್ಥಾನವನ್ನು ಪರಿವರ್ತನೆ ಮಾಡ್ತಕ್ಕಂಥದ್ದು ಬಾ ನಾವು ನೆನಪಿನಲ್ಲಿಟ್ಕೊಳ್ಬೇಕು. ಈಗ ತಾರೀಕು ಎಂಟು, ಮಾರ್ಚ್ ತಿಂಗಳ ಎಂಟನೇ ತಾರೀಕು ಕರ್ಮಸ್ಥಾನಕ್ಕೆ ಹತ್ತನೇ ಮನೆಗೆ ಶುಕ್ರ ಬರ್ತಾನೆ. ಕರ್ಮಸ್ಥಾನಕ್ಕೆ ನಿಮ್ಮದೇ ರಾಶಿಯ ಅಧಿಪತಿ ಷಷ್ಠಾಧಿಪತಿಯೂ ಆದಂಥ ಶುಕ್ರ ಕರ್ಮಸ್ಥಾನಕ್ಕೆ ಬರ್ತಾನೆ. ಚೆನ್ನಾಗಿ ಅರ್ಥ ಮಾಡಿಕೊಳ್ಳಿ. ಅದೇ ದಿನ ಎಂಟನೇ ತಾರೀಕಿಗೆ ಹನ್ನೊಂದನೇ ರಾಶಿ ಮೀನರಾಶಿಗೆ ಬುಧನು ನೀಚನಾಗಿ ಬರ್ತಾನೆ. ನಿಮಗೆ ಎರಡು ಮತ್ತು ಐದನೇ ಅಧಿಪತಿ, ದ್ವಿತೀಯ ಮತ್ತು ಪಂಚಮಾಧಿಪತಿ ನಿಮಗೆ ಬುಧ ನೀಚನಾಗಿ ಬರ್ತಾನೆ. ಮುಂದೆ ಹನ್ನೊಂದು ಸೂರ್ಯ ಅಂದರೆ ರವಿ ತಾರೀಖು ಹದಿನಾಲ್ಕು ಕೂಡ ಕರ್ಮಸ್ಥಾನ ಕುಂಭಕ್ಕೆ ಬರ್ತಾನೆ. ರವಿ ಕುಂಭಕ್ಕೆ ಬರ್ತಾನೆ, ನಿಮಗೆ ನಾಲ್ಕನೇ ಮನೆಯ ಅಧಿಪತಿ ಆಗಿರ್ತಾನೆ. ಉಳಿದಂತೆ ಪಂಚಮದಲ್ಲಿ ಕನ್ಯಾದಲ್ಲಿ ಕೇತು, ಕುಂಭದಲ್ಲಿ ಹತ್ತನೇ ಮನೆಯಲ್ಲಿ ಶನಿ, ಕರ್ಮಸ್ಥಾನದಲ್ಲಿ ಶನಿ, ಏಕಾದಶದಲ್ಲಿ ಹನ್ನೊಂದನೇ ಮನೆಯಲ್ಲಿ ಮೀನರಾಶಿ ಮೀನರಾಶಿಯಲ್ಲಿ ರಾಹು ಇರ್ತಾನೆ. ಹಾಗೆ ನಿಮ್ಮ ರಾಶಿಯ ಹಿಂದೆ ಹನ್ನೆರಡನೇ ರಾಶಿ ವ್ಯಯದಲ್ಲಿ ಗುರು ಇರ್ತಾನೆ. ಈ ಸ್ಥಿತಿ ಗೋಚಾರದ ಸ್ಥಿತಿ ಇರುವಾಗ ವೃಷಭ ರಾಶಿ ಆದಂಥ ನಿಮಗೆ ಏನು ಶುಭ ಏನು ಅಶುಭ ಅಂತ ಹೇಳಿದರೆ, ಮುಖ್ಯವಾಗಿ ಹೆಚ್ಚು ಶುಭ ಫಲಗಳಿದ್ದರೂ ಕೂಡ ಒಂದು ಎರಡು ಮೂರು ವಿಷಯಗಳಲ್ಲಿ ಬಹಳ ಎಚ್ಚರಿಕೆಯನ್ನು ವಹಿಸಬೇಕು ನೀವು. ಏನೆಲ್ಲ ಶುಭ ಇದೆ ಎನ್ನುವಂಥದ್ದನ್ನು ಮೊಟ್ಟ ಮೊದಲಿಗೆ ಹೇಳುವುದಾದರೆ, ನಿಮಗೆ ಈ ಒಂದು ಮಾರ್ಚ್ ತಿಂಗಳಲ್ಲಿ ಏನಾದರೂ ಒಂದು ಧಾರ್ಮಿಕ ಕೆಲಸ, ದೇವರ ಕೆಲಸ, ಪೂಜೆ ಪುರಸ್ಕಾರಗಳನ್ನು ಮಾಡ್ತಕ್ಕಂಥ ಕೆಲಸದಲ್ಲಾಗಲಿ ಹೆಚ್ಚಿನ ಆಸಕ್ತಿಯನ್ನು ನೀವು ವಹಿಸ್ತೀರಾ. ಸ್ತ್ರೀ ಸುಖವು ಚೆನ್ನಾಗಿರ್ತದೆ. ಹಾಗೆಯೇ ಅನೇಕ ರೀತಿಯ ವಸ್ತುಗಳನ್ನು, ಸಾಮಾನುಗಳನ್ನು ತರ್ತಕ್ಕಂಥ ಒಂದು ಒಳ್ಳೆಯ ಅವಕಾಶವು ನಿಮಗೆ ಈ ತಿಂಗಳಲ್ಲಿ ಸಿಗ್ತದೆ. ಆರ್ಥಿಕ ಪರಿಸ್ಥಿತಿಯು ನಿಮಗೆ ಸ್ವಲ್ಪ ಉತ್ತಮವಾಗಿಯೇ ಇರ್ತದೆ ಮಾರ್ಚ್ ತಿಂಗಳಲ್ಲಿ. ವಾಹನ ಲಾಭ ಅಂತ ಇದೆ. ವಾಹನ ಲಾಭ ಅಂದರೆ ಏನಾದರೂ ಒಂದು ಹೊಸ ವಾಹನ ಕಳ್ಕೊಳ್ಬೇಕು ಅಂಥೇಳಿ ಈಗಾಗಲೇ ನೀವು ವಿಚಾರ ಮಾಡಿದ್ದರೆ ಕೆಲವೇ ಕೆಲವರು ವಾಹನವನ್ನು ಪಡ್ಕೊಳ್ತಾರೆ. ವಾಹನವನ್ನು ಖರೀದಿ ಮಾಡುವಂಥ ಅವಕಾಶ ಚೆನ್ನಾಗಿರ್ತದೆ, ಮುಖ್ಯವಾಗಿರ್ತದೆ. ವಸ್ತ್ರಲಾಭ ಇರ್ತಾರೆ. ಉತ್ತಮವಾದ ಆರ್ಥಿಕ ಪರಿಸ್ಥಿತಿ, ವಾಹನ ಲಾಭ, ಉದ್ಯೋಗ ದಂಧೆ, ನೌಕರಿಯಲ್ಲೂ ಕೂಡ ಒಳ್ಳೆಯದಿದೆ, ಒಳ್ಳೆಯ ಏಳಿಗೆಯೂ ಕೂಡ ಆಗ್ತದೆ, ನೌಕರಿಯಲ್ಲಿ ಯಶಸ್ಸು ಕೂಡ ಇರ್ತದೆ. ನಿಮ್ಮ ಕಾರ್ಯಕ್ಷೇತ್ರದಲ್ಲಿ, ಉದ್ಯೋಗದಲ್ಲಿ, ನೀವು ಮಾಡುವ ಕೆಲಸದಲ್ಲಿ ಮೇಲಾಧಿಕಾರಿಗಳು ತೃಪ್ತಿಯನ್ನು ಹೊಂದುತ್ತಾರೆ, ನಿಮಗೆ ಒಂದು ಯಶಸ್ಸು ಸಿಗ್ತದೆ. ಮುಖ್ಯವಾಗಿ ನೀವು ಈ ಒಂದು ಯಶಸ್ಸನ್ನು ಗಳಿಸಲಿಕ್ಕೆ ಏನೆಲ್ಲ ಹಿಂದೆ ಪ್ರಯತ್ನ ಮಾಡಿದ್ದೀರೋ ಅದರಲ್ಲಿ ಕೆಲವಷ್ಟು ಈ ಒಂದು ಮಾರ್ಚ್ ತಿಂಗಳಲ್ಲಿ ಅದರಿಂದ ನಿಮಗೆ ಒಂದು ಒಳ್ಳೆಯ ಸಕಾರಾತ್ಮಕವಾದ ಪರಿಣಾಮವನ್ನು ಕಾಣಲಿಕ್ಕೆ ಸಾಧ್ಯ ಇದೆ. ಈ ರಾಶಿಯಲ್ಲಿ ಹುಟ್ಟಿದವರು ಈ ಕಲಾವಿದರಾಗಿದ್ದರೆ ಚಿತ್ರರಂಗದಲ್ಲಿ ಕೆಲಸ ಮಾಡುವಂಥವರಿಗೂ ಕೂಡ ಮಾರ್ಚ್ ತಿಂಗಳು ಬಹಳ ಶುಭವಾಗಿದೆ. ಆದರೆ ಎಚ್ಚರಿಕೆ ಅಂತಂದರೆ ನಿಮಗೆ ಏನಾಗ್ತದೆ ಕೇಳಿದ್ರೆ, ಕೆಲವರಿಗೆ ಸಂತಾನವೇ ಆಗಿಲ್ಲ ಎಂಬ ಚಿಂತೆ ಕೊರಗ್ತಾ ಇರ್ತದೆ ಈ ತಿಂಗಳಲ್ಲಿ ಹೆಚ್ಚು, ಮಾನಸಿಕವಾದಂಥ ಅದ ಅಶಾಂತಿ. ಹಾಗೆಯೇ ಆರೋಗ್ಯದ ದೃಷ್ಟಿಯಿಂದಲೂ ಸ್ವಲ್ಪ ತೊಂದರೆ, ಉದರದಲ್ಲಿ ವ್ಯಾಧಿ, ಹೊಟ್ಟೆಯಲ್ಲಿ ಬರ್ತಕ್ಕ ಹೊಟ್ಟೆಯಿಂದ ಆಗ್ತಕ್ಕಂಥ ಬೇರೆ ಬೇರೆ ತೊಂದರೆಗಳು. ಕರ್ಮಸ್ಥಾನದಲ್ಲಿ ಶನಿ ಇರುವುದರಿಂದ ನಿಮಗೆ ಬಹಳ ಒಳ್ಳೆಯದು ಮಾಡ್ತಾನೆ ಶನಿ. ಆಕಸ್ಮಿಕ ಧನಲಾಭ, ಮಾನ ಸನ್ಮಾನ, ಜೀವನದಲ್ಲಿ ಒಂದು ಯಶಸ್ಸನ್ನು ಗಳಿಸ್ತೀರಾ, ಇದು ಕೂಡ ಒಳ್ಳೆಯದಿದೆ. ಹಾಗೆಯೇ ನೀವು ಇನ್ನೊಂದು ಮುಖ್ಯವಾದ ವಿಚಾರ ಅಂತ ಹೇಳಿದರೆ ನಿಮಗೆ ಎಚ್ಚರಿಕೆಯಿಂದ ಇರಬೇಕಾದಂಥ ವಿಚಾರ ಇರ್ತದೆ. ಸಾಲ ಕೊಡುವುದರಿಂದ ನೆನಪಿನಲ್ಲಿಟ್ಟುಕೊಳ್ಳಿ, ಯಾರಿಗೂ ಸಾಲ ಕೊಡಬಾರ್ದು, ಜಾಮೀನು ಮಾಡಬಾರ್ದು. ಇದನ್ನು ಮಾಡಲಿಕ್ಕೆ ನೀವು ಹೋಗಿಬಿಡ್ತೀರ, ಅದರಿಂದ ನಿಮಗೆ ನಷ್ಟವಾಗ್ತದೆ. ಹಾಗೆಯೇ ವ್ರತಾಪವಾದ ಬರ್ತದೆ, ನಿತ್ಯ ಕಲಹ, ವ್ರತಾಪವಾದ. ಕೆಲವೇ ಕೆಲವರಿಗೆ ಸ್ಥಾನಾಂತರ ಆಗುತ್ತೆ, ಸ್ಥಳವನ್ನು ಬಿಟ್ಟು ಬದಲಾವಣೆ ಆಗತಕ್ಕಂಥ ಯೋಗ. ಸ್ವಲ್ಪ ಶರೀರ ಆರೋಗ್ಯದ ಬಗ್ಗೂ ಹೆಚ್ಚು ಕಾಳಜಿಯನ್ನು ತಗೊಳ್ಬೇಕು. ಹನ್ನೆರಡನೇ ಮನೆಯಲ್ಲಿ ಗುರು ಇರ್ತಾನೆ. ಹಾಗೆ ತಾರೀಖು ಇಪ್ಪತ್ತೈದರ ನಂತರ ಬುಧನು ಮೇಷರಾಶಿಗೆ ವ್ಯಯಸ್ಥಾನಕ್ಕೆ ಬರ್ತಾನೆ. ಗುರುವೂ ಕೂಡ ಈಗ ವ್ಯಯಸ್ಥಾನದಲ್ಲಿದ್ದಾನೆ. ಇದರಿಂದ ಮುಖ್ಯವಾಗಿ ನಿಮಗೆ ಈ ಒಂದು ಮಾರ್ಚ್ ತಿಂಗಳಲ್ಲಿ ಎಚ್ಚರಿಕೆಯಿಂದ ಇರಬೇಕಾದಂಥ ವಿಷಯ ಅಂತಂದರೆ, ನೀವು ಬಹಳ ನಂಬಿಗಸ್ತರು, ಕೆಲವಷ್ಟನ್ನು ನಂಬಿಡ್ತೀರ. ಆದರೆ ಒಮ್ಮೊಮ್ಮೆ ನಿಮಗೆ ಹೀಗೂ ಆಗುತ್ತೆ. ಏನಾಗುತ್ತೆ ಅಂತ ಕೇಳಿದರೆ, ನಿಮಗೆ ಈ ಒಂದು ಯಾವುದನ್ನು ನೀವು ಒಪ್ಪಿಕೊಳ್ಳಲಿಕ್ಕೆ ಸಾಧ್ಯ ಇಲ್ಲವೋ ಅದನ್ನು ನೀವು ಬದಲಾಯಿಸಬೇಕು. ಹಾಗೆ ಯಾವುದನ್ನು ಬದಲಾಯಿಸೋಕ್ಕೆ ಸಾಧ್ಯ ಇಲ್ಲವೋ ಅದನ್ನು ನೀವು ಒಪ್ಪಿಕೊಳ್ಳಬೇಕು. ಇದು ಒಂದು ಕಿವಿಮಾತನ್ನು ನೀವು ಸರಿಯಾಗಿ ನೆನಪಿನಲ್ಲಿಟ್ಟುಕೊಳ್ಬೇಕು. ಈ ಒಂದು ತಿಂಗಳು ಮುಖ್ಯವಾಗಿ ಹನ್ನೆರಡನೇ ಮನೆಯಲ್ಲಿ ಗುರು ಇರುವುದರಿಂದ ಈ ರಾಶಿಯವರು ಯಾರಾದರೂ ಒಬ್ಬ ಗುರು ಅಥವಾ ಒಂದು ಗುರುಪೀಠದಲ್ಲಿರುವವರು ಧಾರ್ಮ ಶಿಷ್ಯರಿಗೆ ಉಪದೇಶ ಮಾಡತಕ್ಕಂಥ ಗುರುಗಳೇ ಇದ್ದರೆ, ಗುರುಪೀಠಕ್ಕಾಗಲಿ ಗುರುಗಳಾಗಲಿ ಅವರ ಮೇಲಾದರೂ ಏನಾದರೂ ಒಂದು ಅಪವಾದ ಬರ್ತಕ್ಕಂಥ ಚಾನ್ಸ್ ಇರುವುದಲ್ಲದೆ, ಕೆಲವೇ ಕೆಲವರು ಗುರುಗಳು ಮತ್ತು ಕೆಲವಷ್ಟು ರಾಜಕಾರಣಿಗಳು ತಪ್ಪು ಹಾದಿಯಿಂದ ಹಿಡಿದು ನಮ್ಮ ಮಾತಿನ ಭರದಲ್ಲಿ ಏನೆಲ್ಲ ಮಾತನಾಡಿಕೊಂಡು ಕೆಲವಷ್ಟು ಒಂದು ಮಾನಹಾನಿ ಆಗ್ತಕ್ಕಂಥ ಪ್ರಕರಣ ಜಾಸ್ತಿ ಕಾಣ್ತದೆ. ಗುರುಗಳಿಗೂ ರಾಜಕಾರಣಿಗಳು ಬಹಳ ಎಚ್ಚರಿಕೆಯಿಂದ ಇರಬೇಕು, ಆಡುವ ಮಾತುಗಳ ಬಗ್ಗೂ ಎಚ್ಚರಿಕೆಯಿಂದ ಇರಬೇಕು. ಇಷ್ಟು ಈ ಒಂದು ವೃಷಭ ರಾಶಿಯವರಿಗೆ ಬಹಳ ಚೆನ್ನಾಗಿ ಅರ್ಥ ಮಾಡಿಕೊಳ್ಳುವಂಥ ಒಂದು ವಿಚಾರ ಆಗಿರ್ತದೆ. ನೀವು ಈ ಒಂದು ವಿವಾಹ ವಿಚಾರದಲ್ಲಿ ಕೇಳಬೇಕು ಆದರೆ ಇನ್ನೂವರೆಗೆ ವಿವಾಹ ಆಗಿಲ್ಲ, ವಿವಾಹಿತರಾಗಿದ್ದಾರೆ, ಬಹಳ ಪ್ರಯತ್ನ ಮಾಡಿದ್ದೀರಿ, ಏನೋ ಒಂದು ಈ ತಿಂಗಳಲ್ಲಿ ನಿಮಗೆ ಒಂದು ಒಳ್ಳೆಯ ಸಂದೇಶ ಬರಬಹುದು. ನಿಮ್ಮ ಸಂಬಂಧ ಕೂಡಿ ಬರುವ ಸಾಧ್ಯತೆ ಬಹಳ ಇರ್ತದೆ. ಪಂಚಮಾಧಿಪತಿ ಪಂಚಮಾಧಿಪತಿ ಆಗ ಪಂಚಮಾಧಿಪತಿ ನಿಮಗೆ ವೃಷಭ ರಾಶಿಗೆ ಕನ್ಯಾ ಪಂಚಮಾಧಿಪತಿ ಕನ್ಯಾದಲ್ಲಿ ಕೇತು ಇರ್ತಾನೆ. ಇದರ ಈ ಒಂದು ಕೇತು ಪಂಚಮಾಧಿಪತಿ ಆಗಿರೋದ್ರಿಂದ ಈ ಪಂಚಮಾಧಿಪತಿಯ ಒಂದು ಕೇತುವಿನ ವಿಚಾರದಿಂದ ನಿಮಗೆಲ್ಲ ಧಾರ್ಮಿಕ ಪ್ರಜ್ಞೆ ಈಗಾಗಲೇ ಹೇಳಿದೆ. ಆದರೆ ಮಕ್ಕಳ ಒಂದು ವಿದ್ಯಾಭ್ಯಾಸದಲ್ಲಿ ಓದಿನಲ್ಲಿ ಸ್ವಲ್ಪ ಹಿನ್ನಡೆಯೂ ಆಗಬಹುದು. ಪರೀಕ್ಷಾ ಸಮಯ ಬಹಳ ಎಚ್ಚರಿಕೆಯಿಂದ ಮಕ್ಕಳು ಓದಬೇಕು, ಹೆಚ್ಚು ಹೆಚ್ಚು ಮಾರ್ಗದರ್ಶನ ಮಾಡಿ. ಕುಟುಂಬದಲ್ಲಿ ನಿಮ್ಮ ಸಂಗಾತಿಯ ಆರೋಗ್ಯವೂ ಚೆನ್ನಾಗಿರ್ತದೆ, ಅವಳ ಕೆಲವಷ್ಟು ನಿರೀಕ್ಷೆಗಳು ಕೂಡ ಈಡೇರುತ್ತವೆ. ಗುರುವಿನ ಅನುಗ್ರಹ ಬೇಕು ನಿಮಗೆ. ಗುರುವಿನ ಅನುಗ್ರಹಕ್ಕಾಗಿ ಗುರು ದಕ್ಷಿಣಾಮೂರ್ತಿಯನ್ನು ವಿಶೇಷವಾಗಿ ನೀವು ಆರಾಧನೆ ಮಾಡಿಕೊಳ್ಳುವುದು ಬಹಳ ಒಳ್ಳೆಯದು. ಮುಖ್ಯವಾಗಿ ಈ ಒಂದು ವೃಷಭ ರಾಶಿಯವರಿಗೆ ತಾರೀಖು ಹದಿನೈದು ಮತ್ತು ತಾರೀಖು ಇಪ್ಪತ್ತೊಂಬತ್ತು ಈ ಎರಡು ದಿನಾಂಕ ಕೆಲವೇ ಕೆಲವು ವೃಷಭ ರಾಶಿಯವರಿಗೆ ಬಹಳ ಅನುಕೂಲವಾಗುತ್ತೆ. ಇನ್ನು ಕೆಲವು ಕೆಲವರಿಗೆ ಸ್ವಲ್ಪ ಬೇರೆ ಪರಿಣಾಮಗಳು ಆಗಬಹುದು. ವಿಶೇಷವಾಗಿ ಕೃತಿಕಾ ನಕ್ಷತ್ರದವರಿಗೆ ಈ ಸ ಒಂದು ಬೆಳವಣಿಗೆಗಳು ಕಂಡುಬರ್ಬೋದು. ವೃಷಭ ರಾಶಿಯವರೇ, ಬಹಳಷ್ಟು ನೀವು ಸಾಧನೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಿದ್ದೀರಿ. ಅಡಿಗಡಿಗೆ ನಿಮಗೆ ಆತಂಕ, ಅಡಿಗಡಿಗೆ ನಿಮಗೆ ವಿಘ್ನಗಳು ಬರ್ತಾ ಇದ್ದರೂ ಕೂಡ ಮಾರ್ಚ್ ತಿಂಗಳು ನಿಮ್ಮ ಆ ನಿರೀಕ್ಷೆಗಳಿಗೆ ಒಂದು ಸ್ಪಷ್ಟವಾದಂಥ ಉತ್ತರ ಸಿಗ್ತದೆ. ಧೈರ್ಯ ಮಾಡಿ, ಏನನ್ನು ಮಾಡುವಂಥ ತಾಕತ್ತು ನಿಮಗಿದೆ, ನಂಬಿಕೆ ಇದೆ. ನಂಬಿ ಕೆಟ್ಟವರಿಲ್ಲವೋ ಮಾಧವ ಅಂತ ಹೇಳಿ ಹೌದು, ಆದರೆ ನಂಬಿಯೇ ನೀವು ಕೆಲವೊಂದು ಮೋಸ ಮಾಡಿಕೊಳ್ತೀರ. ಆದ್ದರಿಂದ ಯಾವುದನ್ನು ನೀವು ನಂಬುತ್ತೀರಿ, ಯಾವುದನ್ನು ನೀವು ನಂಬುವುದಿಲ್ಲ ಎಂಬುದನ್ನು ಚೆನ್ನಾಗಿ ವಿಚಾರ ಮಾಡಿ ನೀವು ಹೆಜ್ಜೆ ಇಟ್ಟರೆ ಮಾರ್ಚ್ ತಿಂಗಳು ನಿಮಗೆ ಆಕಸ್ಮಿಕ ಧನಲಾಭ, ಆರ್ಥಿಕ ಉನ್ನತಿ ಹಾಗೂ ನಿಮ್ಮ ಕುಟುಂಬದಲ್ಲಿ ಒಳ್ಳೆಯ ಸಂತಸದ ವಾತಾವರಣ ನಿರ್ಮಾಣ ಆಗುತ್ತೆ. ಈ ಒಂದು ಸವಿಯನ್ನು ಮಾರ್ಚ್ ತಿಂಗಳಲ್ಲಿ ನೀವು ಖಂಡಿತವಾಗಿಯೂ ಸವಿಯಬಹುದು. ಇಷ್ಟು ನಿಮ್ಮ ಮಾರ್ಚ್ ತಿಂಗಳ ಭವಿಷ್ಯದಲ್ಲಿ ಗೋಚಾರದಲ್ಲಿ ಕಂಡುಬರ್ತದೆ. ಇನ್ನೂ ಹೆಚ್ಚಿನ ವಿಷಯಗಳ ವಿಮರ್ಶೆಗಾಗಿ ನೀವು ನಿಮ್ಮ ಮೂಲ ಜಾತಕವನ್ನು ಒಮ್ಮೆ ಪರಿಶೀಲಿಸಿಕೊಳ್ಳಿ. ಅದರಲ್ಲಿ ದಶಾಭುಕ್ತಿಗಳು ಚೆನ್ನಾಗಿದ್ದರೆ ಖಂಡಿತವಾಗಿ ಈ ಗೋಚಾರ ಫಲ ನಿಮಗೆ ಒಳ್ಳೆಯದಾದಂಥ ಒಂದು ಪರಿಣಾಮವನ್ನು ಬೀರ್ತದೆ ಎನ್ನುವುದರಲ್ಲಿ ಯಾವ ಸಂದೇಹವೂ ಇಲ್ಲ. ನೆನಪಿಡಿ ವೃಷಭ ರಾಶಿಯವರೇ, ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಜನಾಃ ಸುಖಿನೋ ಭವಂತು. ಹರಿ ಓಂ ತತ್ಸತ್. ನಾರಾಯಣ ನಾರಾಯಣ ನಾರಾಯಣ.